ಚನ್ನಗಿರಿಯ ಕೋಟೆ ಪಕ್ಕದಲ್ಲಿರುವ ಹಳೆಯ ಕೆಬಿ ಕ್ವಾರ್ಟರ್ಸ್ ಗೇಟಿನ ಮುಂಭಾಗ ಕಸದ ರಾಶಿ ಹಾಗೂ ಹಂದಿಗಳ ಹಾವಳಿ ದಿನೇ ದಿನೇ ಹೆಚ್ಚಾಗುತ್ತಿದೆ. ಮಾಡಿ ಆ ಲಷ್ಕರ್ ಮೊಹಲ್ಲಾ ಹನ್ನೊಂದನೇ ಮತ್ತು ಹದಿಮೂರನೇ ವಾರ್ಡ್ನಲ್ಲಿ ಸ್ವಚ್ಛತೆ ಆಗಬೇಕಿದೆ. ಇತ್ತೀಚಿನ ದಿನಗಳಲ್ಲಿ ಡೆಂಗ್ಯೂ ಜ್ವರ ಕಾಯಿಲೆ ಹೆಚ್ಚಾಗುತ್ತಿದ್ದು, ಸೊಳ್ಳೆಗಳ ಕಾಟ ಅತಿ ಹೆಚ್ಚಾಗಿದ್ದು, ಸಾರ್ವಜನಿಕರು ಸ್ವಚ್ಛತೆ ಇಲ್ಲದೆ ಇರುವ ಕಾರಣ ಪರದಾಡುವಂತಹ ಪರಿಸ್ಥಿತಿಯಾಗಿದೆ. ಚನ್ನಗಿರಿ ಪುರಸಭೆ ಕಸ ವಿಲೇವಾರಿ ನಿರ್ಲಕ್ಷ್ಯ ವಹಿಸಿರುವುದು ಕಂಡುಬರುತ್ತದೆ. ಸ್ಥಳೀಯ ನಿವಾಸಿಗಳು, ಸಾರ್ವಜನಿಕರು ಹಾಗೂ ಸಮಾಜ ಸೇವಕರು ಪುರಸಭೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕರು ಹಾಗೂ ನಾಗರಿಕ ಅಧಿಕಾರ ಸಂರಕ್ಷಣಾ ಅಸೋಸಿಯೇಷನ್ ರಾಜ್ಯ ಮಹಿಳಾ ಅಧ್ಯಕ್ಷರು ಸಲ್ಮಾ ಅಸ್ಟಿಯಾ ರಿದಾ ಅವರು ಮಾತನಾಡಿ, ಕೂಡಲೇ ಪುರಸಭೆಯವರು ಎಚ್ಚೆತ್ತುಕೊಂಡು ಕಸ ವಿಲೇವಾರಿ ಮಾಡಬೇಕೆಂದು ನಮ್ಮ ಸುದ್ದಿವಾಹಿನಿ ಮೂಲಕ ಕೇಳಿಕೊಂಡರು. ವರದಿ SMART NEWS KANNADA, Syed Tanveer, Channagiri.
ನಾನೇನು ಹೇಳ್ತಿದ್ದೀನಿ ಅಂದರೆ, ಈ ಥರದ್ದು ಕಸ ತುಂಬ ಇದೆಯಲ್ಲ, ಡ್ಯಾಂಗೋ ಜ್ವರ ಅಂತ ಹೇಳಿ ತುಂಬ ಕಡೆ ವೈರಲ್ ಆಗ್ತಿದೆ. ಇದೆಲ್ಲ ಕ್ಲೀನ್ ಇಟ್ಟರೆ ಅಲ್ಲ, ಇದು ಸ್ವಚ್ಛ ಭಾರತ್ ಇದ್ರೆ ಅಲ್ಲ ಡೆಂಗು ಜ್ವರ ಕಡಿಮೆ ಆಗೋದು. ಎಲ್ಲೆಲ್ಲೋ ನೀರಿರುತ್ತೆ. ಇಲ್ಲಿ ನೋಡಿ, ಎಲ್ಲ ಹೆಂಗಿದೆ ಇದು. ವಾಸನೆಗಳು ತಡ್ಕೊಳಕ್ಕಾಗ್ತಿಲ್ಲ. ನಮ್ಮನ್ನ ಯಾವತ್ತೊಂದು ದಿನ ಬರೋರಿಗೇನೆ ನಮಗೆ ನಮ್ಮನ್ನ ಈಗ ಯಾವತ್ತೊಂದ್ಸಲಿ ಬರೋರಿಗೇನೆ ನಮ್ಗೇನೆ ಇಲ್ಲಿ ನಿಂತ್ಕೊಳಕ್ ಆಗ್ತಾ ಇಲ್ಲ, ವಾಸನೆ ತಗೊಳಕ್ ಆಗ್ತಾ ಇಲ್ಲ. ರೋಡಲ್ಲಿ ಹೆಣ್ಮಕ್ಳು ಶಾಲೆಗೆ ಹೋಗೋರು, ಸಣ್ಣ ಸಣ್ಣ ಮಕ್ಳೆಲ್ಲರೂ ಓಡಾಡ್ತಾ ಇದ್ದಾರೆ. ಅವರಿಗೆ ಸೊಳ್ಳೆ ಕಾಟ ಜಾಸ್ತಿ ಆಗಿದೆ ಅಂತ ಹೇಳಿ ಸ್ಟೂಡೆಂಟ್ ಎಲ್ಲರೂ ಬಂದು ನಮ್ಮನ್ನ ಕಂಪ್ಲೇಂಟ್ ಮಾಡ್ತಿದ್ದಾರೆ. ನೀವು ಸೋಷಿಯಲ್ ವರ್ಕ್ ಮಾಡೋರು ಏನ್ ಮಾಡ್ತಿದ್ದೀರಾ ಅಂತ ಹೇಳಿ ನಮ್ಮನ್ನ ಕೇಳ್ತಿದ್ದಾರೆ. ಈ ತರ ಎಲ್ಲ ಎಲ್ಲ ಎಷ್ಟು ನೋಡಿ, ಎಷ್ಟು ಕಸ ಆಗಿದೆ. ಸ್ವಚ್ಛ ಭಾರತ ಮಾಡಬೇಕು, ಸ್ವಚ್ಛ ಭಾರತ ಆಗ್ಬೇಕು, ಇದೆಲ್ಲ ಕ್ಲೀನ್ ಆಗ್ಬೇಕು. ಪುರಸಭೆ ಅವರು ಏನ್ ಮಾಡ್ತಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಶಾಸಕ ಅವರಿಗೆ ವಿನಂತಿ ಏನಂತ ಹೇಳಿದ್ರೆ, ಇವೆಲ್ಲ ಸ್ವಚ್ಛ ಭಾರತ ಆಗ್ಬೇಕು ಅಂತ ಹೇಳಿ, ಕ್ಲೀನ್ ಆಗ್ಬೇಕು.